ಎಸ್ವಿವೈಎಂ ಸಂಸ್ಥೆಯು ಗ್ರಾಮೀಣ ಗುಡ್ಡಗಾಡು ಪ್ರದೇಶವಾದ ಜೋಯಿಡಾ ತಾಲೂಕಿನಲ್ಲಿ ಬೇಸಿಗೆ ಶಿಬಿರ ಮಾಡುವುದರ ಮೂಲಕ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಆಸಕ್ತಿಯನ್ನು ಹುಟ್ಟುಹಾಕಿ ಅವರ ಭವಿಷ್ಯವನ್ನು ಉತ್ತಮವಾಗಿ ರೂಪಿಸಿಕೊಳ್ಳಲು ಸಹಕಾರಿಯಾಗಿದೆ ಎಂದು ಜೋಯಿಡಾ ಅರಣ್ಯ ಇಲಾಖೆಯ ಅಧಿಕಾರಿಯಾದ ರಾಮಚಂದ್ರ ಹೇಳಿದರು. ಅವರು ಸ್ವಾಮಿ ವಿವೇಕಾನಂದ ಯುತ್ ಮೂವ್ಮೆಂಟ್ ಮತ್ತು ಎಲ್ಟಿಐ ಮೈಂಡ್ ಫೌಂಡೇಶನ್ ಸಹಯೋಗದಲ್ಲಿ ಜೋಯಿಡಾದಲ್ಲಿ ನಡೆದ ಮಕ್ಕಳ ಬೇಸಿಗೆ ಶಿಬಿರದ ಪ್ರಯುಕ್ತ ಆಯೋಜಿಸಿದ ಮಕ್ಕಳ ಕಲಿಕಾ ಕ್ಷೇತ್ರ ಭೇಟಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಇಂತಹ ಗ್ರಾಮೀಣ ಪ್ರದೇಶದಲ್ಲಿ ಸಂಸ್ಥೆಯು ಒಳ್ಳೆಯ ಕಾರ್ಯ ಮಾಡುತ್ತಿದೆ. ಇದರ ಸದುಪಯೋಗವನ್ನು ಮಕ್ಕಳು ಪಡೆದುಕೊಳ್ಳಬೇಕು ಎಂಬ ಮಾತುಗಳನ್ನು ಅವರು ಮಕ್ಕಳಿಗೆ ಹೇಳಿದರು.
ನೀವು ತೋರಿಸ್ತಾರೆ, ತೋ ಇದು ಪೋಸ್ಟ್ ಅಂತ ಹೆಂಗಿರ್ತದೆ, ಅದು ಯಾವ ಆ್ಯಂಗಲ್ ಇರ್ತದೆ, ಸಣ್ಣ ಚಿಕ್ಕ ಪುಟ್ಟ ನೀವು
ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ವಿಜ್ಞಾನ ಶಾಖೆಯ ಭಾಗವಾಗಿರುವ ಜೀವಶಾಸ್ತ್ರ, ಪ್ರಾಣಿಶಾಸ್ತ್ರ ಹಾಗೂ ಅರಣ್ಯಗಳ ಮಹತ್ವ, ಔಷಧಿ ಗಿಡಗಳ ಉಪಯೋಗಗಳ ಕುರಿತು ಮಕ್ಕಳಿಗೆ ವಿವರವಾಗಿ ಬೋಧನೆ ಮಾಡಲಾಯಿತು. ಇದಲ್ಲದೆ ಚಿಟ್ಟೆಗಳ ಜೀವನ ಶೈಲಿ ಮತ್ತು ಪ್ರಕೃತಿಯಲ್ಲಿ ಚಿಟ್ಟೆಗಳ ಪ್ರಾಮುಖ್ಯತೆ ಕುರಿತಾದ ಮಾಹಿತಿಯನ್ನು ಸಹ ಮಕ್ಕಳಿಗೆ ನೀಡಲಾಯಿತು. ತದನಂತರ ವಿವಿಧ ಜಾತಿಯ ಪಕ್ಷಿಗಳನ್ನು ವೀಕ್ಷಿಸುವ ಮೂಲಕ ಅವುಗಳ ವೈಜ್ಞಾನಿಕ ಹೆಸರುಗಳು ಹಾಗೂ ಅವುಗಳ ಮಹತ್ವಗಳ ಬಗ್ಗೆ ಮಕ್ಕಳಿಗೆ ಮನೋಜ್ಞವಾಗಿ ವಿವರಣೆ ನೀಡಲಾಯಿತು. ಸ್ವಾಮಿ ವಿವೇಕಾನಂದ ಯುತ್ ಮೂವ್ಮೆಂಟ್ ಸಂಸ್ಥೆಯ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಯೋಜನೆ ದ ಅಡಿಯಲ್ಲಿ ಪ್ರಸ್ತುತ ಹತ್ತನೇ ತರಗತಿಗೆ ಸೇರ್ಪಡೆಗೊಳ್ಳುತ್ತಿರುವ ಮಕ್ಕಳಿಗೆ ಹತ್ತು ದಿನಗಳ ಕಾಲ ವಿಜ್ಞಾನ, ಗಣಿತ, ಪರಿಸರ ಮತ್ತು ಇತರ ವಿಷಯಗಳ ಕುರಿತು ಶಿಬಿರವನ್ನು ಆಯೋಜಿಸಲಾಗಿತ್ತು.
ಟ್ರಯಲ್ ಕೊಡ್ತಾರೆ, ಬೌಡಿಗಳನ್ನ ಕೊಡ್ತಾರೆ, ಮನುಷ್ಯರನ್ನೇ ಕೊಡ್ತಾರೆ ಅವ್ರಿಗೆ. ಟ್ರಯಲ್ ಮಾಡಿದ್ರೆ ಕೊಯ್ರಿ, ಇದ್ರಲ್ಲಿ ಯಾವ ಪಾರ್ಟ್ ಇರ್ತದೆ ನೋಡ್ರಿ ಅಂತ.
ಶಿಬಿರದ ಸಂಚಾಲಕರಾದ ಶಿಕ್ಷಕಿ ಸ್ವಾತಿ ಶಿಂದೆ ಅವರು ವಿವಿಧ ವಿಷಯಗಳ ಕುರಿತು ಬೋಧನೆ ಮಾಡಿದರು.
ಈಗ ಈಗ ಪೋಸ್ಟ್ ಮಾರ್ಟಮ್ ಅಂತೇಳಿ ಮಾಡ್ತಾರೆ.
ಮಕ್ಕಳು ತುಂಬಾ ಉತ್ಸಾಹದಿಂದ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿಗಳಾದ ಚಂದ್ರಶೇಖರ್ ಸೋಪಿಮಠ ಅವರ ಮಾರ್ಗದರ್ಶನದಲ್ಲಿ ಈ ಬೇಸಿಗೆ ಶಿಬಿರವನ್ನು ಅಚ್ಚುಕಟ್ಟಾಗಿ ಆಯೋಜಿಸಲಾಯಿತು.
ಟ್ರಯಲ್ ಕೊಡ್ತಾರೆ, ಬೌಡಿಗಳನ್ನ ಕೊಡ್ತಾರೆ, ಮನುಷ್ಯರನ್ನೇ ಕೊಡ್ತಾರೆ ಅವ್ರಿಗೆ. ಟ್ರಯಲ್ ಮಾಡಿ ಇಲ್ಲಿ ಯಾವ ಪಾರ್ಟ್ ಈಗ ಈಗ ಪೋಸ್ಟ್ ಮಾರ್ಟಮ್ ಅಂತೇಳಿ ಮಾಡ್ತಾರೆ.